ಇರಾನ್ನಲ್ಲಿ ಪ್ರತಿಭಟನೆ ಕಿಚ್ಚು, ಓರ್ವ ಪ್ರತಿಭಟನಾಕಾರನಿಗೆ ಮರಣದಂಡನೆ. ಆಂತರಿಕ ಕಲಹದಲ್ಲಿ ಎರಡ್ ಸಾವಿರದ ಐನೂರಕ್ಕೂ ಹೆಚ್ಚು ನಾಗರಿಕರು ಮೃತ್ಯು. ದಂಗೆಗೆ ಟ್ರಂಪ್, ನೆತನ್ಯಾಹು ನೇರ ಹೊಣೆ ಎಂದ ಇರಾನ್. ಸೌದಿ, ಯುಎಇ, ಟರ್ಕಿಗೂ ಎಚ್ಚರಿಕೆ ನೀಡಿದ ಇರಾನ್. ಇರಾನ್ನಲ್ಲಿ ನಡೀತಿರುವ ಪ್ರತಿಭಟನೆಗಳು ಈಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೊಡ್ಡ ಸಂಚಲನ ಮೂಡಿಸಿವೆ. ಕಳೆದ ಕೆಲವು ದಿನಗಳಿಂದ ನಡೀತಿರುವ ಆಂತರಿಕ ದಂಗೆಯ ಬೆನ್ನಲ್ಲೇ ಇರಾನ್ ಸರ್ಕಾರ ಪ್ರತಿಭಟನಾಕಾರರ ವಿರುದ್ಧ ಅತ್ಯಂತ ಕಠಿಣ ಕ್ರಮಕ್ಕೆ ಮುಂದಾಗಿದೆ. ಇನ್ನು ಈ ಆಂತರಿಕ ಕಲಹದಿಂದಾಗಿ ಈವರೆಗೆ ಎರಡ್ ಸಾವಿರದ ಐನೂರ ಎಪ್ಪತ್ತೊಂದು ಮಂದಿ ಮೃತಪಟ್ಟಿರುವುದಾಗಿ ವರದಿಯಾಗಿದೆ. ಇರಾನ್ನಲ್ಲಿ ಪ್ರತಿಭಟನೆಗಳು ಶುರುವಾದ ನಂತರ ಮೊದಲ ಬಾರಿಗೆ ಒಬ್ಬ ಪ್ರತಿಭಟನಾಕಾರನಿಗೆ ಮರಣದಂಡನೆ ನೀಡೋಕೆ ಅಲ್ಲಿನ ಸರ್ಕಾರ ನಿರ್ಧರಿಸಿದೆ. ಜನವರಿ ಎಂಟರಂದು ಪಶ್ಚಿಮ ಟೆಹರಾನ್ನ ಫರ್ದಿಯಾಸ್ನಲ್ಲಿ ಬಂಧಿಸಲ್ಪಟ್ಟಿದ್ದ ಇಪ್ಪತ್ತಾರು ವರ್ಷದ ಇರ್ಫಾನ್ ಸುಲ್ತಾನಿ ಎಂಬ ಯುವಕನಿಗೆ ಗಲ್ಲು ಶಿಕ್ಷೆ ಜಾರಿಯಾಗುವ ಸಾಧ್ಯತೆ ಇದೆ ಅಂತ ವರದಿಯಾಗಿದೆ. ಸುಲ್ತಾನಿ ಮೇಲೆ ಹೊರಿಸಲಾದ ನಿಖರವಾದ ಆರೋಪಗಳು ಇನ್ನೂ ಸ್ಪಷ್ಟವಾಗಿಲ್ಲವಾದರೂ ಸುಪ್ರೀಂ ಲೀಡರ್ ಖಾಮಿನೈ ವಿರುದ್ಧ ಘೋಷಣೆ ಕೂಗಿದ್ದು ಮರಣದಂಡನೆಗೆ ಕಾರಣವಾಗಿರಬಹುದು ಅಂತ ಶಂಕಿಸಲಾಗಿದೆ. ಮತ್ತೊಂದು ಕಡೆ ಮಾನವ ಹಕ್ಕುಗಳ ಸಂಸ್ಥೆಗಳ ವರದಿಯ ಪ್ರಕಾರ ಈ ಪ್ರತಿಭಟನೆಯಲ್ಲಿ ಮೃತಪಟ್ಟವರ ಸಂಖ್ಯೆ ಎರಡ್ ಸಾವಿರದ ಐನೂರ ಎಪ್ಪತ್ತೊಂದಕ್ಕೆ ಏರಿಕೆಯಾಗಿದೆ. ಇರಾನ್ ಸರ್ಕಾರ ಕೂಡ ಈ ಸಾವುಗಳನ್ನ ಒಪ್ಪಿಕೊಂಡಿದ್ದು ನಮ್ಮ ದೇಶದಲ್ಲಿ ಸಾಕಷ್ಟು ಜನ ಹುತಾತ್ಮರಾಗಿದ್ದಾರೆ ಅಂತ ಹೇಳಿದೆ. ಈ ಇಡೀ ಘಟನೆಯಲ್ಲಿ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ನೇರವಾಗಿ ಇರಾನ್ ಜನತೆಗೆ ಬೆಂಬಲ ಘೋಷಣೆ ಮಾಡಿದ್ದಾರೆ. ಪ್ರತಿಭಟನೆಯನ್ನ ಮುಂದುವರಿಸಿ, ನಿಮಗೆ ಶೀಘ್ರದಲ್ಲೇ ಸಹಾಯ ಸಿಗಲಿದೆ ಅಂತ ಟ್ರಂಪ್ ಟ್ವೀಟ್ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಪ್ರತಿಭಟನಾಕಾರರನ್ನ ಗಲ್ಲಿಗೇರಿಸಿದ್ರೆ ಅಮೆರಿಕ ಸುಮ್ಮನಿರೋದಿಲ್ಲ, ನಾವು ಕಠಿಣ ಕ್ರಮ ಕೈಗೊಳ್ತೀವಿ ಅಂತ ಇರಾನ್ಗೆ ಖಡಕ್ ಎಚ್ಚರಿಕೆ ನೀಡಿದ್ದಾರೆ. ಆದರೆ ಇದಕ್ಕೆ ಪ್ರತಿಕ್ರಿಯಿಸಿರುವ ಇರಾನ್ ಸರ್ಕಾರ, ಟ್ರಂಪ್ ನಮ್ಮ ದೇಶದಲ್ಲಿ ಹಿಂಸಾಚಾರಕ್ಕೆ ಪ್ರಚೋದನೆ ನೀಡ್ತಿದ್ದಾರೆ ಮತ್ತು ನಮ್ಮ ಸಾರ್ವಭೌಮತ್ವಕ್ಕೆ ಧಕ್ಕೆ ತರ್ತಿದ್ದಾರೆ ಅಂತ ಆರೋಪಿಸಿದೆ. ಇರಾನ್ನ ಭದ್ರತಾ ಮಂಡಳಿಯ ಕಾರ್ಯದರ್ಶಿ ಅಲಿ ಲಾರಿಜಾನಿ ಅವರು ಇರಾನ್ ಜನರ ಸಾವಿಗೆ ಟ್ರಂಪ್ ಮತ್ತು ಇಸ್ರೇಲ್ ಪ್ರಧಾನಿ ನೆತನ್ಯಾಹು ಅವರೇ ನೇರ ಹೊಣೆ ಅಂತ ಕಿಡಿಕಾರಿದ್ದಾರೆ. ಅಮೆರಿಕ ಸೇನಾ ಹಸ್ತಕ್ಷೇಪ ಮಾಡಬಹುದು ಎಂಬ ಭೀತಿಯಲ್ಲಿ ಇರಾನ್ನ Revolutionary Guards commander Majid Mousavi, ನಾವು ಯುದ್ಧಕ್ಕೆ ಸಂಪೂರ್ಣ ಸಿದ್ಧರಾಗಿದ್ದೇವೆ, ನಮ್ಮ ಕ್ಷಿಪಣಿ ಸಂಗ್ರಹ ಹಿಂದಿಗಿಂತಲೂ ಹೆಚ್ಚಾಗಿದೆ ಅಂತ ಹೇಳಿದ್ದಾರೆ. ಇದರ ಜೊತೆಗೆ ಇರಾನ್ ತನ್ನ ನೆರೆಹೊರೆಯ ದೇಶಗಳಾದ ಸೌದಿ ಅರೇಬಿಯಾ, ಯುಎಇ ಮತ್ತು ಟರ್ಕಿಗೆ ಒಂದು ಎಚ್ಚರಿಕೆ ನೀಡಿದೆ. ಒಂದು ವೇಳೆ ನಿಮ್ಮ ದೇಶದಲ್ಲಿರುವ ಅಮೆರಿಕದ ಸೇನಾ ನೆಲೆಗಳನ್ನ ಬಳಸಿ ನಮ್ಮ ಮೇಲೆ ದಾಳಿ ಮಾಡಿದ್ರೆ ನಾವು ಆ ಸೇನಾ ನೆಲೆಗಳ ಮೇಲೆ ದಾಳಿ ಮಾಡ್ತೀವಿ ಅಂತ ಇರಾನ್ ಎಚ್ಚರಿಸಿದೆ. ಇರಾನ್ನಲ್ಲಿ ಕಳೆದ ನೂರ ಮೂವತ್ತೆರಡು ಗಂಟೆಗಳಿಂದ ಇಂಟರ್ನೆಟ್ ಸಂಪೂರ್ಣವಾಗಿ ಬಂದ್ ಆಗಿದೆ. ದೇಶದ ಒಳಗಿನ ಮಾಹಿತಿ ಹೊರಗೆ ಹೋಗದಂತೆ ಸರ್ಕಾರ ಕಟ್ಟುನಿಟ್ಟಿನ ಕ್ರಮ ಕೈಗೊಂಡಿದೆ. ಇಂತಹ ಸಮಯದಲ್ಲಿ ಎಲಾನ್ ಮಸ್ಕ್ ಅವರ ಸ್ಟಾರ್ಲಿಂಕ್ ಸ್ಯಾಟಲೈಟ್ ಇಂಟರ್ನೆಟ್ ಇರಾನ್ ಜನತೆಗೆ ಉಚಿತವಾಗಿ ಲಭ್ಯವಾಗ್ತಿದೆ. ಇದರ ಮೂಲಕ ಪ್ರತಿಭಟನಾಕಾರರು ಜಗತ್ತಿನೊಂದಿಗೆ ಸಂಪರ್ಕ ಸಾಧಿಸುತ್ತಿದ್ದಾರೆ. ಇರಾನ್ ಸರ್ಕಾರ ಕರೆ ಮಾಡುವ ಸೌಲಭ್ಯ ನೀಡಿದ್ದರೂ ಎಸ್ಎಂಎಸ್ ಮತ್ತು ಇಂಟರ್ನೆಟ್ ಮೇಲೆ ನಿರ್ಬಂಧ ಮುಂದುವರಿಸಿದೆ. ಇರಾನ್ನಲ್ಲಿ ಪರಿಸ್ಥಿತಿ ಕೈ ಮೀರ್ತಿರೋದನ್ನ ಗಮನಿಸಿದ ಭಾರತೀಯ ರಾಯಭಾರ ಕಚೇರಿ ಅಲ್ಲಿರುವ ಭಾರತೀಯ ಪ್ರಜೆಗಳಿಗೆ ತುರ್ತು ಸಲಹೆಯನ್ನ ನೀಡಿದೆ. ಇರಾನ್ನಲ್ಲಿರುವ ಭಾರತೀಯರು ಲಭ್ಯವಿರುವ ವಿಮಾನಗಳ ಮೂಲಕ ತಕ್ಷಣವೇ ದೇಶವನ್ನ ತೊರೆಯಿರಿ, ಪ್ರತಿಭಟನೆ ನಡೆಯುವ ಸ್ಥಳಗಳಿಂದ ದೂರವಿರಿ ಮತ್ತು ಸ್ಥಳೀಯ ಮಾಧ್ಯಮಗಳ ಮೇಲೆ ನಿಗಾ ಇಡಿ ಅಂತ ಭಾರತ ಸರ್ಕಾರ ಸೂಚಿಸಿದೆ. ಇರಾನ್ನ ನ್ಯಾಯಾಂಗ ಮುಖ್ಯಸ್ಥ ಘೋಲಾಮ್ ಹುಸೈನ್ ಮೊಸೇನಿ ಅವರು ಪ್ರತಿಭಟನಾಕಾರರ ವಿಚಾರಣೆಯನ್ನ ವಿಳಂಬ ಮಾಡದೆ ತಕ್ಷಣವೇ ನಡೆಸಿ ಅವರಿಗೆ ಶಿಕ್ಷೆ ನೀಡಬೇಕು ಅಂತ ಆದೇಶಿಸಿದ್ದಾರೆ. ಹೀಗಾಗಿ ಮುಂದಿನ ದಿನಗಳಲ್ಲಿ ಇರಾನ್ನಲ್ಲಿ ಮತ್ತಷ್ಟು ಗಲ್ಲು ಶಿಕ್ಷೆಗಳು ಮತ್ತು ಹಿಂಸಾಚಾರ ನಡೆಯುವ ಆತಂಕ ಎದುರಾಗಿದೆ. ಇರಾನ್ನ ಹದಗೆಟ್ಟ ಆರ್ಥಿಕ ಪರಿಸ್ಥಿತಿಯ ವಿರುದ್ಧದ ಆಕ್ರೋಶದಿಂದ ಡಿಸೆಂಬರ್ ಅಂತ್ಯದಲ್ಲಿ ಇರಾನ್ನಲ್ಲಿ ಪ್ರತಿಭಟನೆಗಳು ಪ್ರಾರಂಭವಾಗಿದ್ದವು. ಆದರೆ ಅತಿ ವೇಗದಲ್ಲೇ ಈ ಪ್ರತಿಭಟನೆಗಳು ಅಲ್ಲಿನ ಧರ್ಮ ಪ್ರಭುತ್ವದ ವಿರುದ್ಧ ತಿರುಗಿದ್ವು. ವಿಶೇಷವಾಗಿ ಇರಾನ್ನ ಪರಮೋಚ್ಚ ನಾಯಕ ಆಯತುಲ್ಲಾ ಅಲಿ ಖಾಮಿನೈ ಅವರನ್ನೇ ಗುರಿಯಾಗಿಸಿಕೊಂಡವು. ಕಿಚ್ಚು ಹೆಚ್ಚಾದ್ವು. ಖಾಮಿನೈ ಅವರ ಸಾವಿಗೆ ಕರೆ ನೀಡ್ತಾ ಟೆಹರಾನ್ನಾದ್ಯಂತ ಹಲವು ಗೋಡೆ ಬರಹಗಳು ಮತ್ತು ಘೋಷಣೆಗಳು ಕಂಡು ಬಂದಿದ್ವು ಅಂತ ವರದಿಯಾಗಿದೆ. ಇಂತಹ ಕೃತ್ಯ ಅಲ್ಲಿ ಮರಣದಂಡನೆ ಶಿಕ್ಷೆಗೆ ಗುರಿಯಾಗುವಂಥದ್ದು. ಮತ್ತೊಂದೆಡೆ ಇರಾನ್ನ ರಕ್ಷಣಾ ಸಚಿವ ಅಜೀಜ್ ನಾಸೀರ್ ಜಾದಾಹ್ ಪ್ರತಿಕ್ರಿಯಿಸಿದ್ದು, ಶತ್ರುಗಳ ದಾಳಿಯನ್ನ ಎದುರಿಸೋಕೆ ನಮ್ಮ ಬತ್ತಳಿಕೆಯಲ್ಲಿ ಹಲವು ಅಸ್ತ್ರಗಳಿವೆ, ಅದನ್ನೆಲ್ಲ ನಾವು ಪ್ರಯೋಗ ಮಾಡಿದ್ರೆ ನಿಮಗೆ ನೋವಾಗ್ಲಿದೆ. ನಮ್ಮ ದೇಶವನ್ನ ರಕ್ಷಿಸುವ ಸಲುವಾಗಿ ನಮ್ಮ ರಕ್ತದ ಕೊನೆ ಹನಿಯವರೆಗೂ ಹೋರಾಡಲಿದ್ದೇವೆ ಅಂತ ಅವರು ಹೇಳಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.